ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಅಮಾವಾಸ್ಯೆ ಇರೋದ್ರಿಂದ ನಾವು ದೇವಸ್ಥಾನಕ್ಕೆ ಹೋಗ್ತಾಯಿದ್ವಿ. ಇವತ್ತು ಯಾವುದೇ ರೀತಿಯಾದಂಥ ಸ್ಟಿಚಿಂಗ್ ವಿಡಿಯೋನ ನಾನು ಹಾಕ್ತಾಯಿಲ್ಲ. ನಿನ್ನೆ ಕೂಡ ನಾನು ಸ್ಟಿಚಿಂಗ್ ಮಾಡಿರಲಿಲ್ಲ. ಸೊ ಹೀಗಾಗಿ ಇವತ್ತು ಲಾಗ್ ವಿಡಿಯೋನ ನಾನು ಶೇರ್ ಮಾಡ್ತಾಯಿದ್ದೀನಿ. ನೀವು ನೋಡ್ತಾಯಿದ್ರೆ ಯಾವ ದೇವಸ್ಥಾನ ಅಂತ ಹೇಳಿ ನಿಮ್ಗೆ ಗೊತ್ತಾಗಿರ್ಬೋದು ತಮ್ಮನೇಲಿ ನೋಡಿದ್ರೆ. ನಾವು ಇವತ್ತು ನಮ್ಮ ಮನೆ ದೇವರಾದಂಥ guddaapurdanammadevi ದೇವಸ್ಥಾನಕ್ಕೆ ಹೋಗಿದ್ವಿ. ಹೋದ ಅಮಾವಾಸ್ಯೆ ಕೂಡ ನಮ್ಗೆ ಹೋಗ್ಲಿಕ್ಕೆ ಆಗಿರಲಿಲ್ಲ. ಇವತ್ತು ಹೋಗಿ ಬರ್ಬೇಕಂತ ಹೇಳಿ ಹೋಗಿದ್ವಿ. ನಾನು ಮತ್ತು ನಮ್ಮ ಮನೆಯವರು. ಅರುಣ್ನ ಕರ್ಕೊಂಡು ಹೋಗಿಲ್ಲಾಗಿನಿ, ಯಾಕಂತಂದ್ರೆ ಮನ್ಯಾಗ ಟೈಮ ಹೋಗ್ಲಕ್ಕ ಜಾಸ್ತಿ ಆಗಿತ್ತು. ಹೀಗಾಗಿ ಬಿಸಿಲೊಳಗೆ ಬೇಡ ಅಂತೇಳಿ ಕರ್ಕೊಂಡು ಹೋಗಿರಲಿಲ್ಲ. ಟೈಮ್ ಬಂದು ಆಲ್ರೆಡಿ ಇವಾಗ 1 ಗಂಟೆ ಆಗಿತ್ತೇನೋ. ನಾನು ಪ್ರತಿ ಎಲ್ಲಿ ಹೋಗ್ಬೇಕಾದಂದ್ರೆ ನಾನು ಹೂವಿನ ಮಾಲೆ ಇದ್ದು ಅಂತಂದ್ರೆ ಮೊದಲಿಗೆ ನಾನು ತೊಗೊಂಡಿರ್ತೀನಿ. ಇವತ್ತು ನಾನು ಕೂಡ ಮನೆಯೊಳಗಲ್ಲಿ ನಮ್ಮ ಹೊಲದೊಳಗೆ ನೆಟ್ಟಿದ್ನಿ. ಬಟ್ ಕನಕಾಂಬರ ಒಂದು ಸ್ವಲ್ಪ ಅದಾವ, ಮಲ್ಲಿಗೆ ಹೂವಿನ ಗಿಡ ಏನದಾವಲ್ಲ ಒಂದೆರಡು ಗಿಡ ಹಚ್ಚಿದ್ನಿ. ಬಟ್ ಬ್ಯಾಸ್ಗೆ ಟೈಮ್ದೊಳಗೆ ಹೋದ ವರ್ಷ ಬ್ಯಾಸ್ಗೆ ಟೈಮ್ದೊಳಗೆ ನೀರು ಶಾರ್ಟೇಜ್ ಬಿದ್ದ ಎಲ್ಲ ಗಿಡನೂ ಕೂಡ ಒಣಗಿ ಹೋಗಿದ್ವು. ಹೀಗಾಗಿ ನಾನು ಎಲ್ಲೇ ಹೋದರೂ ಕೂಡ ನಾನು ಹೂವಿನ ಮಾಲೆನ ತೊಗೊಂಡಿದ್ನಿ. ತೊಗೊಂಡಾದ ನಂತರ ಇವಾಗ ದೇವರ ದರ್ಶನ ಮಾಡ್ಕೊಂಡು ಬರ್ಬೇಕಂತೇಳಿ ಮೊದಲಿಗೆ ಕಾಯಿ ಕರ್ಪೂರ ತೊಗೋಬೇಕಂತ ಹೇಳಿ ತೊಗೊಂಡು ದರ್ಶನ ಮಾಡ್ಕೊಂಡು ಬರ್ಬೇಕಂತೇಳಿ ಹೋಗಿದ್ವಿ. ನಾನು ಪ್ರತಿ ಸಲನೂ ಇವಾಗ ಚಾನಲ್ ಸ್ಟಾರ್ಟ್ ಮಾಡಿದಂಗೆ ಹಿಡ್ಕೊಂಡು ಇಲ್ಲಂತಂದ್ರೆ ಒಂದು 3ರಿಂದ 4 ಬಾರಿ ಹೋಗಿದ್ನಿ. ಬಟ್ ನಾನು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲಾಗಿನಿ. ಇವತ್ತು ನಮ್ಮ ಮನೆಯವ್ರು ಏನಂದರು, ಇವತ್ತು ದೇವಸ್ಥಾನದ ವಿಡಿಯೋನ ಮಾಡು ಹಾಕಂತ ಹೇಳಿದ್ರು. ಸೊ ಹೀಗಾಗಿ ಇವತ್ತು ನಾವು ಹೋಗಿರ್ತಕ್ಕಂಥ ದೇವಸ್ಥಾನದ ವಿಡಿಯೋನ ಹಾಕಬೇಕಂತ ಹೇಳಿ ನಾನು ಆ ವಿಡಿಯೋನ ಹೊರಗಡೆ ಅಷ್ಟು ಮಾಡ್ಲಾಕತ್ತೇನೆ. ಗುಡಿ ಒಳಗಡೆ ಏನೈತಲ್ಲ ವಿಡಿಯೋ ಮಾಡ್ಲಾಕ ಅಲೋ ಇಲ್ಲ ಅಂತ ಹೇಳಿದ್ರು. ಹೀಗಾಗಿ ಔಟ್ ಸೈಡ್ದಷ್ಟೇ ನಾನು ವಿಡಿಯೋನ ಮಾಡಿದ್ನಿ. ಇವಾಗ ಕಾಯಿ ಕರ್ಪೂರ ತೊಗೊಂಡು ನಾವು ದೇವಸ್ಥಾನದೊಳಗೆ ಹೊಂಟೀವಿ. ಇಲ್ಲಿ ಏನೈತಲ್ಲ ಎಲ್ಲನೂ ಕೆಲಸ ಸ್ಟಾರ್ಟ್ ಆಯ್ತು ನೋಡ್ರಿ.
ಪೂಜೆ ಮಾಡ್ಕೊಳಕ್ ಮುಗ್ಸೋನು.
ಇಲ್ಲೆಲ್ಲ
ಏನು ಪಕ್ಕಡ್ ಮಾಡಾಕತ್ತಾರ.
ಕೆಲಸನ ಸ್ಟಾರ್ಟ್ ಮಾಡ್ಯಾರ.
ಕೈಲಾದ ಗುಡಿ ಇದಾನು.
ಯಾವುದು?
ದೇವಸ್ಥಾನಕ್ಕೆ ನಾವು ಪ್ರದಕ್ಷಿಣೆ ಹಾಕಿ ಇವಾಗ ದೇವ್ರ ದರ್ಶನ ತೊಗೊಂಡು ಬರ್ಬೇಕಂತೇಳಿ ಹೊಂಟಿದ್ವಿ.
ಇದು ಒಂದನೇ ಇದು.
ಟೈಮ್ ಆಗಿತ್ತು ಕೂಡ ಅಷ್ಟೇ, ಜನ ಭಾಳ ಇದ್ದರು ಒಂದು ಸ್ವಲ್ಪ ಟೈಮಿಂಗ ಜಾಸ್ತಿನೇ ಆಗ್ತೈತಿ ವಾಪಸ್ ಹೋಗ್ಬೇಕಾಯ್ತು ಅಂತಂದ್ರೆ. ಇವಾಗ ನಾವು ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡು ಬರ್ಬೇಕಂತ ಹೇಳಿ ಅಂದ್ಕೊಂಡಿದ್ವಿ. ಇವಾಗ ನೀವು ನೋಡ್ತಾ ಇರ್ಬೋದು, ಇವಾಗ ಇಲ್ಲೆಲ್ಲರೂ ಲೈನ್ ಹಚ್ಚಿ ನಿಂತಾರ. ಹೀಗಾಗಿ ನಾವು ಕೂಡ ದರ್ಶನ ತೊಗೊಂಡು ಹೋಗೋಣ ಅಂತ ಹೇಳಿ ನಾವು ಹೋಗ್ಲಾಕತ್ತಿದ್ವಿ.
ಇದು ನಾನು ದೇವಸ್ಥಾನದ ಔಟ್ ಸೈಡ್ ಏನಂತಲ್ಲ ಮುಂದಿನ ಸೈಡ್ದ ಅಷ್ಟು ನಾನು ವಿಡಿಯೋನ ಮಾಡ್ಕೊಂಡಿದ್ನಿ. ಈ ಒಂದು ದೇವಸ್ಥಾನದ ಎದುರು ಮುಂದ್ಗಡೆನೆ ಒಂದು ಪಾರ್ವತಿ ಮತ್ತು ಶಿವ ಇವು ಮೂರ್ತಿನ ಐತಿ. ಅದು ನೋಡ್ಲಕ್ಕ ಕೂಡ ಅಷ್ಟೇ ಚಂದ ಐತಿ. ಎದುರುಗಡೆ ಇರ್ತಕ್ಕಂಥ ಒಂದು ದೇವಸ್ಥಾನದ ಮುಂದ್ಗಡೆನೆ ಈ ರೀತಿಯಾಗಿ ಮೂರ್ತಿನ ಸ್ಥಾಪನೆನ ಮಾಡ್ಯಾರ. ನಂತರ ಇವಾಗ ನಾವು ದೇವರ ದರ್ಶನ ತೊಗೊಂಡು ಬರಬೇಕು ಅಂಥೇಳಿ ನಾವು ಹೋಗಿದ್ವಿನು. ಸೊ ತುಂಬ ಹತ್ತಿರದಿಂದ ವಿಡಿಯೋ ಮಾಡ್ಲಿಕ್ಕೆ ಅಲವಿಲ್ಲಾಗಿತ್ತು. ಹಿಂಗಾಗಿ ನಾವು ದೂರದಿಂದನೇ ನಾವು ದರ್ಶನ ತೊಗೊಂಡು ಬಂದ್ವಿ. ಮತ್ತು ನಮ್ಮ ಅರುಣ್ ಕೂಡ ಬಿಸ್ಲಾಗ ಅವನು ಬರ್ತನನ್ಲಕತ್ತಿದ್ದ. ಬಟ್ ಇವಾಗ ಮೊದಲಿಗೆ ಒಂದೆರಡು ಸರ್ತಿ ಹೋದಾಗ ಅವನ್ನ ತೊಗೊಂಡು ಹೋಗಿದ್ವಿ. ಹೀಗಾಗಿ ಈ ಸರ್ತಿ ಬ್ಯಾಡ ಅಂಥೇಳಿ ತೊಗೊಂಡು ಬಂದಿಲ್ಲಾಗಿದ್ವಿ. ಇವಾಗ ನಾನು ಇಲ್ಲಿ ತೋರಿಸ್ತಾ ಇರೋದು ಆಲದ ಮರ ನೋಡ್ರಿದು. ಈ ಒಂದು ಆಲದ ಮರಕ್ಕೆ ಹರಕೆನ ಕಟ್ಟಿರ್ತಾರೆ. ಕಟ್ಟಿ ಈ ರೀತಿಯಾಗಿ ತೊಟ್ಲು ಎಲ್ಲ ಕಟ್ಟಿ ಹೋಗಿರ್ತಾರೆ. ಯಾರ್ದಾರು ಏನಾನ ಹರಕೆ ಇರ್ತೈತಲ್ಲ, ಮತ್ತು ಮಕ್ಕಳಾಗದೇ ಇರೋರು ಕೂಡ ಬೇಡ್ಕೊಂಡು ಈ ರೀತಿಯಾಗಿ ಇಲ್ಲಿ ಹರಕೆನ ಕಟ್ಟಿ ಹೋಗಿರ್ತಾರೆ. ಇದಾದ ನಂತರ ನಾವು ಕಾಯಿ ಒಡ್ಕೊಂಡು ಸ್ವಲ್ಪ ನಮ್ಮ ಹೊರಗಡೆ ನಾವು ಸ್ಟೇಷ್ನರಿ ಐಟಮ್ಸ ತೊಗೊಂಡು ಬರ್ಬೇಕಂತೇಳಿ ಹೋಗಿದ್ವಿ. ತುಂಬ ದಿನ ಆಯಿತು ಏನೂ ತೊಗೊಂಡಿರಲಿಲ್ಲ. ಒಂದು ಸ್ವಲ್ಪ ಐಟಮ್ಸ್ ಬೇಕಾಗಿದ್ದು, ಹೀಗಾಗಿ ತೊಗೊಂಡು ಬರೋಣ ಅಂಥೇಳಿ ಹೋಗಿದ್ವಿ. ದೇವಸ್ಥಾನದ ಹೊರಗಡೆ ಔಟ್ ಸೈಡಲ್ಲಿ ಇರ್ತಕ್ಕಂಥ ನಾ ಈ ರೀತಿಯಾಗಿ ವಿಡಿಯೋನ ತೋರಿಸ್ಲಕತ್ತಾನೆ. ಸೊ ನಾವಲ್ಲಿ ಇರ್ತಕ್ಕಂಥ ಅರ್ಚಕರನ್ನ ಕೇಳಿದ್ವಿ, ಒಳಗಡೆ ವಿಡಿಯೋ ಮಾಡ್ಲಕ್ಕ ಅಲೋ ಐತೇನಂತೇಳಿ. ಇಲ್ಲ, ನೀವು ಹೊರಗಡೆ ಅಷ್ಟೇ, ಒಳಗಡೆ ಇಲ್ಲಿ ವಿಡಿಯೋ ಮಾಡೋಗಿಡಂಗಿಲ್ಲ ಅಂತ ಹೇಳಿದರು. ಫೈನಲ್ ಆಗಿ ಇಲ್ಲಿ ನಾವು ಒಂದು ಅಂಗಡಿಗೆ ಬಂದಿದ್ವಿ. ಸ್ವಲ್ಪ ಮತ್ತು ಬಳೆ ಮತ್ತು ಕ್ಲಿಪ್ಸ ಬೇಕಾಗಿದ್ದು, ಹೀಗಾಗಿ ತುಂಬ ದಿನ ಆಯಿತು ತೊಗೊಂಡೇ ಇರಲಿಲ್ಲ. ಅರ್ಜೆಂಟಾಗಿ ಕೊಳೆಮಿದ್ವು, ಹೀಗಾಗಿ ತೊಗೋಬೇಕಂತ ಹೇಳಿ ಬಂದಿದ್ವಿ. ಯಾಕಂತಂದರೆ ಇನ್ನೂ ವಾಪಸ್ ಹೋಗಬೇಕಾಯ್ತು ಅಂತಂದ್ರೆ ಒಂದು ಸ್ವಲ್ಪ ಟೈಲರಿಂಗ್ ಐಟಮ್ಸ್ನ ಒಯ್ಬೇಕಾಗೈತಿ, ಟೈಮ್ ಲೇಟ್ ಆಗ್ತೈತಿ ಅಂಥೇಳಿ ನಾವು ಪಟ ಪಟ ಈಗ ನೋಡ್ತಾ ಇದ್ದೀರಲ್ಲ ಈ ಬಳೆ ನಾನು
ದಾಸೋಹ ಎಲ್ಲಿ ಇಟ್ಟಾರ್ರಿ? ಅದು ಗುಡಿ ಹಿಂದೆ ಐತ್ರಿ.
ಫೈನಲ್ ಆಗಿ ನಾನು ಯಾವ ಬಳೆ ತೊಗೊಲಿ ಅನ್ಲಕತ್ತೇನೆ.
ಹಾಂ, ಪೂರ್ಣ ಹಿಂದೆ ಹೊರಗೆ ರೀ.
ಎರಡೂ ಕೂಡ ಡಿಸೈನ್ ಅಷ್ಟೇ ಚಂದಿದ್ವು.
ಪೂರ್ತಿ ಹಿಂದೆ.
ಅಲ್ಲಿ ಬರ್ಲಾತಿದ ಅಲ್ರಿ.
ಹ್ಞೂ ಹ್ಞೂ.
ಇವಾಗ ತೋರಿಸ್ತಾ ಇದ್ದೀನಲ್ಲ ಈ ಫೈನಲ್ ಆಗಿ
ಆ ಕಡೆ ದೂರ ಆಕೈತ್ರಿ ಅನ್ನೋರಿ ಕಟ್ಟಾರ
ದೂರ ಅಂದ್ರೆ
ಇನ್ನೊಂದು ಸೆಟ್ ಬಳೆನ
ನಡ್ಕೊಂತ.
ಅದ ಮೊನ್ನೆ ಕಟ್ಟಾರಿ ಹೊಸದು.
ನಾನು ತೊಗೋಬೇಕಂತ
ಹಾಂ ಹಾಂ.
ಆ ಕಟ್ಟನ ಅಲ್ಲೇ ಇಟ್ರಿ, ಎಲ್ಲ ದಾಸೋಹ ಗೀಸೋಹ ಎಲ್ಲ ಅಲ್ಲಿ.
ಹೇಳಿ ಡಿಸೈಡ್ ಮಾಡಿದ್ನಿ. ಅಲ್ಲಿ ಒಂದು 2-3 ಥರ ಡಿಸೈನ್ಸ್ ಇದ್ವು, ಬಟ್
ಹ್ಞೂ.
ರೇಟ್ ಫಿಕ್ಸ ರೀ.
ಎರಡು ಡಿಸೈನ್ಸ ಚಂದ ಅನ್ಸ್ಲಾಕತ್ತಿದ್ವು.
ಇದು ನೀವು ಫೈನಲ್ ಹೇಳ್ರಿ ಅಕ್ಕಾರ, ನಿಮ್ಗೆ 180 ರೂಪಾಯಿ ಆಗ್ತದೆ ರೀ ಲಾಸ್ಟ್ ಫೈನಲ್ ರೇಟ್ ಕುಡ್ದು ರೀ.
ನಾನು ಫೈನಲ್ ಆಗಿ ಇವಾಗ ನಾನು ಏನು ಹಿಡ್ದೆನಲ್ಲ ಇವ ಇರಲಿ ಅಂಥೇಳಿ ನಾನು
180 ರೀ.
180.
ತೊಗೊಂಡಿದ್ನಿ. ಇನ್ನೊಂದು ಸೆಟ್ ನೋಡಿದ್ನಿ, ಅದು ಕೂಡ ಇದ್ವು.
220 ಇರ್ತೈತೆ ರೀ, 180 ರೂಪಾಯಿ ಲಾಸ್ಟ್ ಆಯ್ತು.
ಮತ್ತು ಬಟ್ ಕಲರ ಒಂದು ಸ್ವಲ್ಪ
150 ಹೇಳ್ರಿ.
ಇಲ್ಲ.
ರೆಡ್ ಕಲರ ಮತ್ತು ಗ್ರೀನ್ ಕಲರ್ ಒಳಗೆ ಒಂದು ಸ್ವಲ್ಪ
ಬರ್ತಾವಲ್ರಿ.
ವಾರಂಟಿದಾಗ ಅದಾವ ರೀ, ನೀವು ತಂದು ಕೊಡ್ರಿ.
ಹ್ಞೂ.
ಅಂದ್ರೆ ನಂಗೆ ರಿಪ್ಲೇಸ್ಮೆಂಟ್ ಕೊಡ್ಬೇಕತ್ತ.
ಇದ್ದಂಗಿದ್ವು. ಹೀಗಾಗಿ ಇದು ಪ್ಲೇನ್ ಎಲ್ಲ ಫುಲ್ ಗೋಲ್ಡ್ ರೀತಿ ಐತಲ್ಲ, ಹೀಗಾಗಿ ಇವೇ ಒಂದು
ಮೂರು ಇದ್ರ ಸರ್ದ ರೇಟ್ ಏನು ರೀ?
ಯಾವುದು?
ಹ್ಞೂ,
ಇರಲಿ ಅಂಥೇಳಿ ಚಾಯ್ಸ್ ಮಾಡಿ ನಾನು
180, 180.
180.
ತೊಗೊಂಡಿದ್ನಿ. ಇನ್ನು ಕ್ಲಿಪ್ಪ ಮತ್ತು
ಚಂದ ಅದಲ್ಲ ಅದು.
ಅದು ಗ್ಯಾರಂಟಿ ಐತೇನು ರೀ?
ಇನ್ನೊಂದಿಷ್ಟು ತೊಗೋಬೇಕಂತ ಹೇಳಿ ಸರ್ಚ್ ಮಾಡ್ಲಕತ್ತಿದ್ನಿ.
ಇಲ್ಲ.
ಇವಾಗ ತೋರಿಸ್ತಾ ಇದ್ದೀನಲ್ಲ, ಇವು 3 ಕ್ಲಿಪ್ಸ ಮತ್ತು ಇನ್ನೊಂದು 3 ಸೆಂಟ್ರ್ ಕ್ಲಿಪ್ಸ ಇಷ್ಟು ನಾನು ತೊಗೊಂಡಿದ್ನಿ. ಬಟ್ ರೇಟ್ ಅಂತೂ ಜಾಸ್ತಿನೇ ಹೇಳಕತ್ತಿದ್ದು. ಹೀಗಾಗಿ ನನ್ನ ಹತ್ರ ಇರ್ತಕ್ಕಂಥ ಎಲ್ಲ ಸ್ಟೇಷ್ನರಿ ಐಟಮ್ಸ್ ಎಲ್ಲ ಖಾಲಿಯಾಗಿದ್ದು, ಹೀಗಾಗಿ ತೊಗೊಂಡು ಇವಾಗ ನಾವು ಹೋಗ್ತಾ ಇದ್ದೀವಿ. ಇದಾದ ನಂತರ ನಾವು ಇನ್ನು ಅನ್ನ ಪ್ರಸಾದನ ತೊಗೊಂಡು ಹೋಗ್ಬೇಕಂತ ಹೇಳಿ ನಾವು ಪ್ರತಿ ಸಲ ಈ ದೇವಸ್ಥಾನಕ್ಕೆ ಬಂದ್ವಿ ಅಂತಂದ್ರೆ ಅನ್ನ ಪ್ರಸಾದ ಮಾಡ್ಕೊಂಡು ನಾವು ಹೋಗ್ತೀವಿ. ಇನ್ನೊಂದೇನು ಸ್ಪೆಷಲ್ ಅಂತಂದರೆ, ಯಾವುದೇ ದೇವಸ್ಥಾನಕ್ಕೆ ಹೋದರೂ ಕೂಡ ನಾವು ಒಂದು ಪ್ರಸಾದ ತೊಗೊಂಡು ಬರಬೇಕು. ಹಿಂಗೆ ಒಬ್ಬೊಬ್ಬರು ಬೇಡ ಅಂತ ಹೆಂಗೆ ಹೋಗ್ತಿರ್ತಾರೆ, ಬಟ್ ನಾವು ಪ್ರತಿ ಸಲ ಹೋದಾಗ ಕೂಡ ತೊಗೊಂಡು ಬರ್ತಿರ್ತೀವಿ. ಇನ್ನೊಂದು ಎಲ್ರೂ ಕೂಡ ಒಂದು ಕ್ವಶನ್ ಕೇಳಬೇಕು, guddaapurdanammadevi ದೇವಸ್ಥಾನಕ್ಕೆ ಒಳಗಡೆ ಹೋಗ್ಲಕ್ಕ ಎಷ್ಟು ದಾರಿ ಇದಾವೆ ಅಂದರೆ ಎಷ್ಟು ಬಾಗಿಲು ಅದಾವ ಅಂಥೇಳಿ ನನ್ನ ಒಬ್ಬರು ಕ್ವಶನ್ ಕೇಳ್ಯಾರ, ಬಟ್ ನನಗೂ ಗೊತ್ತಿಲ್ಲ. ಹೀಗಾಗಿ ಯಾರಾದರೂ ಹೋಗಿರ್ತೀರಲ್ಲ ದೇವಸ್ಥಾನಕ್ಕೆ, ಸೊ ಕಮೆಂಟ್ ಮೂಲಕ ತಿಳಿಸ್ರಿ. ಇವಾಗ ಫೈನಲ್ಲಾಗಿ ದೇವಸ್ಥಾನ ಬಿಟ್ಟು ಏನೈತಲ್ಲ ಒಂದು ಸ್ವಲ್ಪ ಜಾಸ್ತಿ ಒಂದು ಸ್ವಲ್ಪ ದೂರ ಆಗ್ತೈತಿ. ಹೀಗಾಗಿ ನಾವು ಅನ್ನಪ್ರಸಾದ ಎಲ್ಲಿ ವ್ಯವಸ್ಥೆ ಮಾಡ್ಯಾರಲ್ಲ ಅಲ್ಲಿ ಬಂದಿದ್ವಿ. ಈ ಸಲ ಏನೈತಲ್ಲ, ಪ್ರತಿ ಸಲ ನಾವು ಮೊದಲಿಗೆ ಬಂದಾಗ ತಟ್ಟೆನ ತೊಗೊಂಡು ನಾವೇ ಊಟನ ನೀಡ್ಸ್ಕೊಂಡು ತಿನ್ನೋದಿತ್ತು. ಈ ಸಲ ಏನೈತಲ್ಲ, ಪ್ರತಿ ಅಮಾವಾಸ್ಯೆಗೂ ಈ ರೀತಿಯಾಗಿ ಅವರೇ ಕೂರಿಸಿ ಈ ರೀತಿಯಾಗಿ ಊಟ ನೀಡುವಂಥ ಒಂದು ಈ ರೀತಿಯಾಗಿ ಊಟದ ವ್ಯವಸ್ಥೆನ ಮಾಡ್ಯಾರ. ಯಾಕಂತಂದ್ರೆ ಅಮಾವಾಸ್ಯೆ ದಿನ ಗದ್ದಲ ಭಾಳ ಇರ್ತೈತಲ್ಲ, ಈ ರೀತಿಯಾಗಿ ಮಾಡೋದ್ರಿಂದ ಎಲ್ರಿಗೂ ಕೂಡ ಯಾವುದೇ ರೀತಿಯಾಗಿ ಗದ್ದಲ ಪ್ರಸಾದ ತೊಗೊಳಕ್ಕೆ ಗದ್ದಲ ಆಗಂಗಿಲ್ಲ. ಹೀಗಾಗಿ ಈ ರೀತಿಯಾಗಿ ವ್ಯವಸ್ಥೆನ ಮಾಡಿದರು. ನಾವು ಯಾವುದೇ ಒಂದು ದೇವಸ್ಥಾನಕ್ಕೆ ಹೋಗಿದ್ರು ಕೂಡ ನಾವು ಮನೆಯಲ್ಲಿ ಮಾಡಿರ್ತಕ್ಕಂಥ ಟೇಸ್ಟ್ ಏನೈತಲ್ಲ, ನಾವು ದೇವಸ್ಥಾನದ ಟೇಸ್ಟ ಮನ್ಯಾಗಿನ ಅಡ್ಗೆ ಕೊಡೋಂಗಿಲ್ಲ. ನಾವು ಒಂದು ಸ್ವಲ್ಪನೇ ಇಷ್ಟನ್ನು ಇಟ್ಕೊಂಡಿದ್ವಿ, ಬಟ್ ಅಷ್ಟು ನಮ್ಗೆ ಎಷ್ಟು ಹೊಟ್ಟೆ ತುಂಬಿರೋ ರೀತಿ ಆಯ್ತು ನೋಡಿರಿ. ಅನ್ನ ಮತ್ತು ಸಾಂಬಾರು ಕೂಡ ಅಷ್ಟೇ ನೋಡಿರಿ. ಮನೆಯೊಳಗೆ ನಾವು ಯಾವುದೇ ರೀತಿಯಾಗಿ ಸಾಂಬಾರು ಮಾಡಿದರೂ ಕೂಡ ಅಷ್ಟು ಟೇಸ್ಟ್ ಬರೋಂಗಿಲ್ಲ. ಯಾಕಂತಂದ್ರೆ ಇದಕ್ಕೆ ಹೇಳೋದು ನೋಡಿರಿ, ದೇವ್ರ ಪ್ರಸಾದ ಅಂತಂದ್ರೆ ಅತಿ ಮಿಗಿಲಾದದಂತ ಹೇಳಿ. ಹೀಗಾಗಿ ಇವಾಗ ಲಾಸ್ಟ್ ನಾವು ಸ್ವೀಟ್ ತಿಂದಾದ ನಂತರ ನಾವು ಅನ್ನ ಸಾಂಬಾರನ್ನ ನೀಡ್ಸ್ಕೊಂಡಿವಿ. ಇದಾದ ನಂತರ ನಾವು ಇಲ್ಲಿ ಅಲ್ಲೇ ಒಂದು ನಾವೇನು ಪ್ರಸಾದನ ಮಾಡ್ತೀವಲ್ಲ, ಈ ರೀತಿಯಾಗಿ ಒಂದು ದಾನಮ್ಮ ದೇವಿಯ ಮೂರ್ತಿನ ಇಲ್ಲಿ ಕೂರಿಸ್ಯಾರ. ಇಲ್ಲಿ ಬಂದವರು ಅದನ್ನ ಆರತಿಗಿನ ಬೆಳಗ್ಗೆ ಇಲ್ಲಿ ಕೂಡ ನಮಸ್ಕಾರ ಮಾಡಿ ಹೋಗ್ತಿರ್ತಾರೆ. ಹೀಗಾಗಿ ನಾವು ಕೂಡ ಒಂದು ಸ್ವಲ್ಪ ಇಲ್ಲಿ ಆರತಿಗಿನ ಮಾಡಬೇಕು ಅಂಥೇಳಿ ನಾನು ನಮ್ಮ ಮನೆಯವ್ರು ಕೂಡ ವಿಡಿಯೋನ ಮಾಡ್ಲಾಕತ್ತಿದ್ದು.
ಟೈಮ್ ಇಷ್ಟೆಲ್ಲ ಆಗಬೇಕಾದ್ರೆ ಟೈಮ್ ಕೂಡ 2 ಗಂಟೆ ಆಗಿ ಹೋಗಿತ್ತು. ಇನ್ನೂ ಒಂದು ಸ್ವಲ್ಪ ನಾವು ಹೋಗೋದು ಮುಂದೆ ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು. ನಾನು ಯಾವ್ದು ರೀತಿ ಏನೇನು ಟೈಲರಿಂಗ್ ಐಟಮ್ಸ್ನ ತೊಗೊಂಡು ಅಂಥೇಳಿ ಮುಂದಿನ ವಿಡಿಯೋ ಒಳಗೆ ತೋರಿಸ್ತೀನಿ. ಈ ಒಂದು ದೇವಸ್ಥಾನದ ವಿಡಿಯೋ ಇಷ್ಟ ಆಯಿತು ಅಂಥೇಳಿ ಅಂದ್ಕೊಂಡೆ ನೋಡಿರಿ. ಇವಾಗ ನೋಡ್ತಾ ಇರ್ಬೋದು ಎಷ್ಟು ದೊಡ್ಡದಾಗಿ ಊಟದ ವ್ಯವಸ್ಥೆಯನ್ನು ಇಲ್ಲಿ ಮಾಡ್ಯಾರು. ಇವಾಗ ಫೈನಲಾಗಿ ನಾವು ಹೊರಡ್ಲಾಕತ್ತೀವಿ. ಇದು ಒಂದು ಮುಂದ್ಗಡೆ ಗ್ರೌಂಡಲ್ಲಿ ಕೂಡ ಅಷ್ಟೇ ಚೆನ್ನಾಗಿ ಒಂದು ಪಾರ್ಕ್ ರೀತಿಯಾಗಿ ಅಷ್ಟು ಚಂದ ಮಾಡ್ಯಾರು. ಇವಾಗ ಈ ಒಂದು ಸೆಪ್ರೇಟಾಗಿ ಮಾಡಿದ ನಂತರ ನಾವು ಹೋಗಿಲ್ಲಾಗಿದ್ವಿ. ಇದು ಫಸ್ಟ್ ಟೈಮ್ ನಾವು ಹೋಗಿರೋದು. ಹೀಗಾಗಿ ನನಗೂ ಪ್ಲೇಸ್ ಕೂಡ ತುಂಬಾ ಇಷ್ಟ ಆಯಿತು. ಈ ಒಂದು ವಿಡಿಯೋ, ದೇವಸ್ಥಾನದ ವಿಡಿಯೋ ಇಷ್ಟ ಆಯಿತು ಅಂಥೇಳಿ ಅಂದ್ಕೊಂಡೆ ನೋಡಿರಿ. ಇಷ್ಟ ಆಯಿತು ಅಂತಂದ್ರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ, ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ನೀವು ಕೂಡ ಬರ್ತಕ್ಕಂಥ ಪ್ರತಿ ವಿಡಿಯೋಗಳನ್ನು ನೋಡಿ, ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಇವಾಗ ನನ್ನ ಪ್ರಸಾದನ ಏನು ಮಾಡ್ಲಕ್ಕೆ ಬಂದಿದ್ದೀವಲ್ಲ, ಅಲ್ಲಿ ಇರ್ತಕ್ಕಂಥ ಪ್ಲೇಸ ಹೊರಗಡೆದ ನಾನು ತೋರಿಸ್ಲತ್ತೇನೆ. ಇಲ್ಲಿ ಕೂಡ ಅಷ್ಟೇ ನೀಟಾಗಿ ಎಲ್ಲ ಇನ್ನೂ ಕೆಲಸ ಏನೈತಲ್ಲ ಇನ್ನೂ ಚಾಲ್ತಿ ಐತಿ. ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಏನು ಮಾಡ್ಲಕತ್ತೇನೆ ನೋಡಿರಿ. ಯಾರೆಲ್ಲ ನೋಡ್ಲತ್ತಾರ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.